Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ಮತ್ನ ನಂಗಡ ಚೆಕ್ಕೇರ ಒಕ್ಕಡಂಗ ஒரு ಭಾರಿ ಚಾಯ್ತೆ ನಡೆದಿತ್ತಂತೆ. ಇದಂಗ ನಂಗಕ್ಕೆಲ್ಲ ஒரு ಅಪರ್ಚುನಿಟಿ, ஒரு ಕೂಡೋಕೆ ஒரு ಅಪರ್ಚುನಿಟಿ ಆಯ್ತು. ಅನ್ನನೆ ಎಲ್ಲ ಪಾರ್ಟಿಸಿಪೆಂಟ್ಸ್ಗೆ ಬಂತು ಓಡೋಕೆ ஒரு ಅಪರ್ಚುನಿಟಿ ಆಯ್ತು. ಇಂದು ಎಂತ ಆಯ್ತು ಅಂಚಂಗಿ ஒரு ನಂಗೆಲ್ಲ ನೋಟಿಂತಿಕ್ಕು, ಈಗ ಈ ಮಕ್ಕಳ ಸ್ಪೋರ್ಟ್ಸ್ಗೆ ಮೋಟಿವೇಟ್ ಮಾಡೋದು ಭಾರಿ ಕಷ್ಟ. ಅವರು ಟಿವಿ, ಮೊಬೈಲ್ ಅಂದ ಇದು ಎನ್ನನೆ ಇಪ್ಪ ಅಂಚಂಗಿ they are so attracted towards that, and outdoor ಸ್ಪೋರ್ಟ್ಸ್ಗೆ ತುಂಬ ஒரு ಕಮ್ಮಿ ஒரு ಎಂತ ಎಂಕರೇಜ್ಮೆಂಟ್ ಆಡಂಗ ಸೆಲ್ಫ್ ಮೋಟಿವೇಶನ್ ಇಪ್ಲ. ಸೊ ಇಂಥ ஒரு ಪರಿಸ್ಥಿತಿ ಉಂಡು ನಂಗಡ ಈಗ ಕರೆಂಟ್ ಜನರೇಷನ್. ಸೊ ಐಂಗಕ್ಕೆ ஒரு ಅಪರ್ಚುನಿಟಿ ಕೊಡ್ಕೊಂಡು ನಂಗ ಐಂಗಡ ஒரு ಇಂಥ ஒரு ಈವೆಂಟ್ಸ್ ಆಯಂಡು ಉಂಡಿಂಗ ಐಂಗಕ್ಕೆ ஒரு ಎಂಕರೇಜ್ಮೆಂಟ್ ಆಪ. ಈಗ ಲಾಸ್ಟ್ ಬಂದವಂಗ ஒரு ಚೆನ್ನ ಮೋಟಿವೇಶನ್ ಅಪ್ಪ, ಅವ್ರು ಚೆನ್ನ ಓಡೋಣ, ಐಂಗಡ ಫಿಟ್ನೆಸ್ ಲೆವೆಲ್ ಐಂಗಕ್ಕೆ ஒரு ಅರಿವಿಕೆ ಆಪ. ಇಲ್ಲತ್ತ ಪೋಚಂಗಿ ನಂಗ 2 ಕಿಲೋಮೀಟರ್ ಎಕ್ಕಸ ಓಡಿತಿಪ್ಲ, 2 ಕಿಲೋಮೀಟರ್ ಓಡೋಕ ಎನ್ನನೆ ಆಪ ಅಂದು ಗೊತ್ತಿಪ್ಲ. ಸೊ ಇಂದು ಓಡ್ನ ಇಂಗಕ್ಕೆ ಅಟ್ಲೀಸ್ಟ್ ஒரு ಸೆಲ್ಫ್ ರಿಯಲೈಸೇಷನ್ ಆಯ್ತಿಪ್ಪ, ನಂಗ ಚೆನ್ನ ಫಿಟ್ನೆಸ್ ಲೆವೆಲ್ನ ಜಾಸ್ತಿ ಮಾಡೋಂಡು ಒಂದು. ಅನ್ನನೆ ಇನ್ನೊರು ನಾ ಎಕ್ಕಲು ನಕ್ ಮೈಕ್ ತಪ್ಪಕ ನಾನು ಇದು ಓರ್ ವಿಷಯ ಎಕ್ಕಲು ನಂಗಡ ಜನಕ್ಕೆ ನಾನು ಅಣ್ವಿ, ಎಸ್ಪೆಷಲಿ ನಂಗಡ ಕೊಡವ ಜನಾಂಗಡತ್ ನಂಗೆ ಎಲ್ಲ ನೋಟಿಯನುಂಡು, very young age we are getting a lot of cardiac issues. ಇದು ಎನ್ನಂಗಂಚಂಗಿ ನಂಗಡ ಫಿಟ್ನೆಸ್ರ ಮೇಲೆ ನಂಗಕ್ಕೆ ஒரு ಅರಿವಿಕೆ ಇಲ್ಲ, ನಂಗ ஒரு ಅದನ್ನ ಕಾನ್ಸಂಟ್ರೇಟ್ ಮಾಡೋಕ್ ಪೋಪ್ಲ. ಹಂಗ ಮೂಂದೇ ಮೂಂದ್ ವಿಷಯ ಎಲ್ಲರೂ ನಾನು ಫಸ್ಟ್ ಒಂದು ಚಾಯ್ತೆ ವರಿ, ಓಕೆ, ಸ್ಲೀಪ್ನ ನೆಗ್ಲೆಕ್ಟ್ ಮಾಡತ್ತಿ. ನಂಗೆ ಎಲ್ಲರೂ ಎಂತ ಮಾಡೋ ಅಂಚೆ ಈಗ ನೈಟ್ ಡ್ಯೂಟಿ, ಅದು ಇದು, ಕಾಲ್ ಸೆಂಟರ್ ಅಂಡ್ our sleep pattern is changed. So ವರತ ಪೋಚಂಗಿ definitely at some point you'll have a breakdown. ಅದೊಂದು. ಸೆಕೆಂಡ್, ಫುಡ್. ಈ ಫಾಸ್ಟ್ ಫುಡ್ನ ಈಗ ನಂಗೆ ಗೊತ್ತು, ಈಗ ಎಲ್ಲ ನಾಡ ಪಕ್ಕ ಪೇಷಂಟ್ಸ್ ಬಪ್ಪ ಕಂಡು ನಾಡ ತಾತ ಅಚ್ಚಕ್ ತಿಂಬ ಇಂತ, ಎರ್ಚಿ ತಿಂಬ ಇಂತ, ನಂಗಡ ಜನರೇಷನ್ ಮುಂದ್ ಮುಂದ್ ಕುರಿ ನಂಗ ಅನ್ನನೇ ನಂಗಡ ಇದಂದ. ಆಚಂಗಿ ನಿಂಗಡ ತಾತಂಗ ಹೆಚ್ಚಕ್ ಕೆಲಸ ಮಾಡೋ ಇಂತ, ಹಿಂಗ ಬೇಲ್ ಪೋಯ್ ತುಪ್ಪ ಇಂತ, ಇದು ಪೇಪರ್ ಪೋಕೊಂಡು ಅಂಚೆಂಗು ಕಾರ್ ಎಡ್ತೊಂಡು ಪೋಪ ನಂಗಡ, ಹಿಂಗ ಪಾಲಕ್ ಪೋಕೊಂಡು ಅಂಚೆಂಗ್ ಕಾರ್ ಎಡ್ತೊಂಡು ಪೋಪ. ಅವ್ರು ದಂಡ ಅರೆ ಕಿಲೋಮೀಟರ್ ನಡ್ಪೋದು ಇಲ್ಲ. So the times have changed, pollution change ಆಗಿ because of the air quality is changed, ಎಲ್ಲ ಚೇಂಜ್ ಆಯ್ತು. ಹಂಗ ಮಾಡಿ ನಿಂತಂಡಿದ್ ನಂಗ ಮಾಡೋ ಕೈಲ ನಂಗಡ ಫಿಸಿಕಲ್ ಆಕ್ಟಿವಿಟಿ ತಾರಮಾರ ಕಮ್ಮಿ ಆಯ್ಪೋಯ್ತು. ಹಂಗ ಅದನ್ನ ಮೇಲೆ ஒரு ಗಮನಕ್ಕೆ ಇಕ್ಕಡು. And lastly, exercise. Exercise ಮನುಷ್ಯ ಮಾಡಿತೇ ಮಾಡುಂಡು. The human body is not evolved to sit in a chamber and work in front of a computer. The human body is evolved over millions of years. ನಿಂಗ ಸಡನ್ ಆಯ್ತು ಓವರ್ ಜನರೇಷನ್ ಬಂತು ಕಂಪ್ಯೂಟರ್ ಮಿಂಜ ಅಡ್ತಂಡು ಮಾಡಿ ಕಾರ್ಲ್ ಪೋಪಿ, ಬೈಕಲ್ ಪೋಪಿ ಅಂಚಿಂಗ್ this luxury the body is not Evolved to experience this luxury. ನಿಂಗ ಆಪಚ್ಚಕ್ಕೆ ಬಾಡಿ ಉಳ್ಳದೆ ಎಕ್ಸರ್ಸೈಸ್ ಮಾಡೋಕೆ. And walking is not an exercise, walking is a functionality. ಮನುಷ್ಯ ನಡ್ಕೊಂಡು ಅಚ್ಚ ನಡ್ಪದ ಎಕ್ಸರ್ಸೈಸ್ ಅಲ್ಲ. ಸೊ ಓಡಿ, ಚೆನ್ನ ಎಂತ ಉಂಡು ವೆಯ್ಟ್ ಅಡೇರಿ, ವೆಯ್ಟ್ ಟ್ರೈನಿಂಗ್ ಮಾಡಿ, ಮಸಲ್ ಮಾಸ್ನ ಮೇಂಟೈನ್ ಮಾಡಿ. ಇಲ್ಲತ್ತ ಪೋಚಂಗಿ your body will remember it. ನಿಂಗ ವಯಸ್ಸಾಪಕ the body break down ಆಯ್ತೆ ಅಪ್ಪ. ಸೊ ಇದು ಸಡನ್ ಆಯ್ತು ಕಾಯಿಲೆ ಬಪ್ಪಕ್ಕ ಲೈಫ್ ಸ್ಟೈಲ್ನ ಹೆಲ್ದಿ ಮಾಡೋದಲ್ಲ. ಎಲ್ಲ ಚೆರಿಯ ಮಕ್ಕ ಉಂಡಿಲ್ಲಿ ಇದನ್ನ ನಿಂಗ ಇಕ್ಕಂಜೆ it should be a part of your no daily routine. So ಇನ್ನೂ ನಾನು ಜಾಸ್ತಿ ಒಂದು ಎಣ್ಣಕ್ ಪೋಪ್ಲೆ. ಸೊ ದಯವಿಚ್ಚಿತ್ತು ಎಲ್ಲರೂ take care of your health. ಎನ್ನಂಗಂಚಂಗಿ ಮನುಷ್ಯಂಗೆ ಹೆಲ್ತ್ ಇಲ್ಲ ತಪ್ಪೋಚಂಗೆ ಒಂದು ಇಲ್ಲ ಬಾರ ಎಂತ ಇಕ್ಕು, health is lost, everything is lost. So all the best to all of you. ಚೆಕ್ಕೇಡ ಒಕ್ಕಕ್ಕೆ ಎಲ್ಲರಿಗೂ ನಲ್ಲೋರ್ಮೆ ಬೈಂದಂಡು ಇನ್ನೂ ಇಂಥ ಕಾರ್ಯಕ್ರಮದನ್ನ ಜಾಸ್ತಿ ಆರ್ಗನೈಸ್ ಮಾಡಡು ನಂಗಡ ಕೊಡಗಲು ನಂಗೆಲ್ಲ ಕೂಡ let us have a fit community ಅಂದು ನಾಡೋರು ದಂಡ್ ತಕ್ಕನ. Thank you.
Morning. ಇಕ್ಕಾಕಲೆ ಎಲ್ಲರೂ ಓಡಿತ್ತು ಸುಸ್ತಾಯ್ತಿಕ್ಕು ಗನ ಮಾಡೇವಿ. ನಿಂಗಕ್ಕೆಲ್ಲರಿಗೂ ಗೊತ್ತುಳ್ಳನಿಕೆ ಚೆಕ್ಕೇರ ಒಕ್ಕಕಾರ ಆದ್ಯ 20 ದಿವಸತಿಂಚ ಅಂಚಂಗಿ ಏಪ್ರಿಲ್ 6ಲಿಂಚ ಇಕ್ಕ ಕಳಿಪರಂಬಲ್ ಕ್ರಿಕೆಟ್ ಕಳಿ ನಮ್ಮೆನ ನಡ್ತೇನುಂಡು. ಅದಂಡ ஒரு ಅಂಗವಾಯ್ತು ರಸ್ತೆ ರಿಲೆ ಇಂದು ಬೆಚ್ಚಿಟಿಂಜತ್ತು. ದುಂಬ ಚಾಯೋಡ 43 ಕುಟುಂಬಕಾರ ಕೂಡಿ ಆಡಿತು ಇದತ್ಲು. ಅದತ್ಲು ಮೂಂದು ಕುಟುಂಬಕಾರ ಎಂತೋ ಬಪ್ಪಕಾಯ್ತಲ ಅಣೇಂಡು 39 ಒಕ್ಕಕಾರ ಇದತ್ಲು ಪಾರ್ಟಿಸಿಪೇಟ್ ಮಾಡಿತ್ತು. ಇಂದು ಬಂತೆಲ್ಲ ಇಲ್ಲಿ ಕೂಡಿತುಂಡು. ಅದತ್ಲು ಭಾಗ್ಯ ಆಯ್ತು. ಆದ್ಯ ಇನಾಮ್ ಅನ್ನನೆ ಎಲ್ಲರೂ ಚಾಯ್ತೆ ಓಡಿತ್ತು. ಓಡೋ ಕಷ್ಟ ಎಂತ ಎಲ್ಲಾರ್ಗೂ ಈಗ ಆಕಲೆ ಗೊತ್ತಾಯ್ತು ಇಪ್ಪ. ಎಲ್ಲಾರ್ಗೂ ಕೂಡ ಅಭಿನಂದನೆ. ಅನ್ನನೆ ಇದತ್ಲು ಗೆದ್ದ ಹಿಂಗಕ್ಕೆ ನಂಗಡ ಪರವಾಯ್ತು ಅಭಿನಂದನೆ. ಅನ್ನನೆ ಚೆಕ್ಕೇಡ ಒಕ್ಕಕಾರ ಇದವರು ಇಂಥವ್ರು ಇದನ್ನ ಆಯೋಜನೆ ಮಾಡ್ದಂಗ ಹಿಂಗಕ್ಕೂ ಕೂಡ ನಾನು ಅಭಿನಂದನೆ ವಂದನೆ ಬಯಂದವಿ. ಧನ್ಯವಾದ.
ಇಡೀ ಕೊಡಗಲ್ಲಿ ಬಲ್ಯೊರು ಕೇಳಿಪಟ್ಟಂತ ஒரு ಒಕ್ಕ. ಅನ್ನನೆ ಈ ಕಾಲ ಸಹ ಕ್ರಿಕೆಟ್ನ ಟೂರ್ನಮೆಂಟ್ ಮಾಡೊಂಜಿ ಬಾರಿ ஒரு ಹೆಗ್ಗಳಿಕೆಗೆ ಪಾತ್ರ ಆಯ್ತು. ಇಂಜು ಮಿಂಜಕ್ಕೂ ಈ ಚೆಕ್ಕೇರ ಒಕ್ಕಡ ಬಲ್ಯವರು ತರ್ತರ ಸೇವೆ ಕೊಡಗು ಜನಕ್ಕೆ ಇರಡು, ಕೊಡಗುಕ್ಕೆ ಇರಡು ಅಂತ ನಾನು ಹಾರೈಚುಡ್ವಿ. ಅಲ್ಲಿ ಮಾಡಿದಂಥ ಎಲ್ಲ ಈ ಆರ್ಗನೈಸ್ ಮಾಡಿದಂಥ ಎಲ್ಲ ಚೆಕ್ಕೇರ ಒಕ್ಕಕಾರಕ್ಕೂ ತುಂಬ ಹೃದಯದ ಧನ್ಯವಾದ ಅರ್ಪಿಚುಡಂಜಿ. ಬಂದು ಕೂಡಿತುಳ್ಳಂಥ ಎಲ್ಲ ಕ್ರೀಡಾಭಿಮಾನಿಯಕ್ಕೆ, ಕ್ರೀಡಾ ಸ್ಪರ್ಧಿಯಕ್ಕೆ ಧನ್ಯವಾದ ಅರ್ಪಿಚುಡಂಜಿ. ಎಲ್ಲರಿಗೂ ದೇವ ಕಾವೇರಿ ಮಾತೆ, ಇಗ್ಗುತಪ್ಪ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಎಲ್ಲ ನಲ್ಲದು ಮಾಡದು ಹಾರೈಚುಡಂಜಿ ನಾಡ ದಂಡ್ ತಕ್ಕ ನಿಪ್ಚುಡಿ. ಧನ್ಯವಾದ. ಜೈ.
ಚೊಟ್ಟೆಯಂಡಮಡ ಒಕ್ಕಕಾರ ಆದ್ಯ ಇನಾಮ್ನ ಪಡ್ದಂತು. ಅಂದನೆ ದಂಡನೆ ಇನಾಮ್ನ ಮಚ್ಚಮಡ ಒಕ್ಕಕಾರ ಗೆದ್ದಂತು. ಮೂಂದನೆ ಇನಾಮ್ನ ಚೆಕ್ಕೇರ ಒಕ್ಕ ಗೆದ್ದಂತು.
ನಾಲ್ಕನೇ ಇನಾಮ್ನ ಕಿಮ್ಮುಡಿರ ಒಕ್ಕಕಾರ ಗದಂತು. ಅಂಜನೇ ಇನಾಮ್ನ ದೇಯಂಡ ಒಕ್ಕಕಾರ ಗದಿತು. ಆರನೇ ಇನಾಮ್ನ ಪೋರಂಗಡ ಒಕ್ಕಕಾರ ಗದಂತು. ದಯಬೆಚ್ಚಿತು ನಾನು ಕಾಕನನಕ್ಕೆ.
ಚೆಕ್ಕೇರ ಕಪ್ ಅಧ್ಯಕ್ಷರಾಗಿ ಯಶಸ್ವಿ 21ನೇ ದಿನ ತಲುಪಿದ್ದೀರಿ. ಇವತ್ತೊಂದು ಮ್ಯಾರಥಾನ್ ಕೂಡ ಅದರ ಭಾಗವಾಗಿ ಮಾಡ್ತಿದ್ದೀರಿ ಚೆಕ್ಕೇರ ಕಪ್. ಇದರಲ್ಲಿ ಎಷ್ಟು ಖುಷಿ ಆಗುತ್ತೆ ಮತ್ತು ಯಾವ ರೀತಿ ಅರೇಂಜ್ಮೆಂಟ್ಸ್ ಆಗಿದೆ?
ನಾವು ಮೊದಲೇ ತೀರ್ಮಾನದಂತೆ ಒಂದು ವಿಭಿನ್ನವಾಗಿ ಈ ಚೆಕ್ಕೇರ ಕ್ರಿಕೆಟ್ ನಮ್ಮೆಯನ್ನು ಆಚರಿಸಬೇಕು ಅಂತ ಇದ್ದೇವೆ. ಅದೇ ಪ್ರಕಾರ ನಾವು ಹಲವಾರು ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಅದರ ಭಾಗವಾಗಿ ಇವತ್ತು ನಾವು ಈ ಏನು ರಸ್ತೆ ರಿಲೆ ಓಟ ಅಂತ ಇದೆ, ಅದಕ್ಕೆ ನಮ್ಮ ಎಲ್ಲ ಸ್ಪರ್ಧಾರ್ಥಿಗಳು ಇದರಲ್ಲಿ ಭಾಗವಹಿಸಿ ಒಂದು ಆರೋಗ್ಯವನ್ನು ಗಟ್ಟಿಮುಟ್ಟಾಗಿ ಇಟ್ಟುಕೊಳ್ಳಲು ಒಂದು ಸಹಕಾರಿ ಆಗುವಂಥ ಒಂದು ಪ್ರಯತ್ನ. ಹಾಗೆ ಈ ಕಾರ್ಯಕ್ರಮದಲ್ಲಿ 42 ತಂಡಗಳು ಭಾಗವಹಿಸ್ತಾ ಇವೆ. ಅದರಿಂದ ಅದು ಭಾಳ ಸಂತೋಷವನ್ನು ಕೊಟ್ಟಿದೆ. ನಮ್ಮ ಈ ಮೊದಲನೇ ಪ್ರಯತ್ನ ಭಾಳ ಯಶಸ್ವಿಯಾಗಿ ಮಾಡಿದರೆ ನಮಗೂ ಮುಂದಕ್ಕೆ ಆದರೂ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಹಾಕಿಕೊಂಡು ನಾವು ಈ ಕೊಡಗಿನಲ್ಲಿ ಕ್ರೀಡಾ ಒಂದು ಚಟುವಟಿಕೆಯನ್ನು ಅತ್ಯಂತ ಉತ್ಸುಕವಾಗಿ ಮಾಡಲು ನಮಗೆ ಒಂದು ಸಹಕಾರಿಯಾಗಲಿದೆ. ಹಾಗೆಯೇ ಇಲ್ಲಿ ನೆರೆದಿರುವ ಎಲ್ಲ ಓಟಗಾರರಿಗೂ ಹಾಗೂ ಪ್ರೇಕ್ಷಕರಿಗೂ ಎಲ್ಲರಿಗೂ ನಾನು ವಂದಿಸುತ್ತಾ,
ನಿಮ್ಮ ನಿರೀಕ್ಷೆಗೆ ಮೀರಿ ಜನ ಈ ಒಂದು ಭಾಗವಹಿಸಲಿಕ್ಕೆ ಬಂದಿದ್ದಾರೆ ಸರ್ ಸ್ಪರ್ಧಿಗಳು?
ಖಂಡಿತ. ನಾವು ಮೊದಲು ಹಾಗೆ ನಿರೀಕ್ಷೆ ಮಾಡಿರಲಿಲ್ಲ. ಒಂದು 20-25 ಟೀಮ್ ಬರಬಹುದು ಅಂತ ಸಾಧ್ಯತೆ ಇತ್ತು. ಆದರೆ ಈಗ ಒಂದು 42 ಟೀಮ್ ಬಂದಿದ್ದು ನಮಗೆ ಭಾಳ ಖುಷಿಯನ್ನು ಕೊಟ್ಟಿದೆ. ಇದು ಭಾಳ ಒಂದು ಯಶಸ್ಸು ಅಂತಲೇ ನಾವು ಹೇಳ್ಬೋದು.
ಜಿಲ್ಲೆಯ ಬೇರೆ ಬೇರೆ ಭಾಗದಿಂದ ಬಂದಿದೆ ಹೇಗೆ ಸರ್?
ಇಡೀ ಕೊಡಗಿನಾದ್ಯಂತ ಮೂಲೆ ಮೂಲೆಯಿಂದ ಬಂದಿದ್ದಾರೆ ಜನರು. ಹಾಗೆ ಇವತ್ತು ಹಾಕಿ ಹಬ್ಬ ಇರುವುದರಿಂದ ನಾವು ಬೆಳಿಗ್ಗೆನೇ ಶುರು ಮಾಡಿ ಅದಕ್ಕೆ ಯಾವುದೇ ಅಡಚಣೆ ಆಗದಂತೆ ನಾವು ನೋಡಿಕೊಂಡಿದ್ದೇವೆ. ಅದು ನಮಗೆ ಒಂದು ಎಲ್ಲರ ಜನರಿಗೂ ಒಂದು ಮಾರ್ಗದರ್ಶನ ಅಂತ ತಿಳಿಬಯಸ್ತೇನೆ.
KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ 1 YouTube channel.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.